ಸ್ನೇಹಿತರೆ, ನೀವು 100 ರೂಪಾಯಿ ನೋಟು ಒಳಗಡೆ ಇರುವ ಪ್ಲೇಸು, ಇವಾಗ ಅದೇ ಪ್ಲೇಸಲ್ಲೇ ನಾನು ಇದ್ದೀನಿ ಇವಾಗ. ಇದು ಗುಜರಾತ್ ರಾಣಿ ಕಿ ವಾವ ಅಂತನ. ಈ ಪ್ಲೇಸಿಗೆ ಬರಬೇಕು ಅಂದರೆ ಗುಜರಾತ್ನಿಂದನ ಸುಮಾರು 400 ಕಿಲೋಮೀಟ್ರ್ ಬರಬೇಕು ಸ್ನೇಹಿತರೆ. ಈ ಗುಜರಾತಲ್ಲಿ ಒಂದೊಂದು ಪ್ಲೇಸ್ ನೋಡಬೇಕು ಅಂದ್ರೂ 200, 300, 400 ಕಿಲೋಮೀಟ್ರಷ್ಟು ದೂರ ಹೋಗಬೇಕು. ನೋಡಿ, ಈ ಪ್ಲೇಸ್ ನೋಡಬೇಕು ಅಂತಲೇ ಸ್ನೇಹಿತರೆ ನಾನು ಗುಜರಾತ್ನಿಂದನ 400 ಕಿಲೋಮೀಟ್ರ್ ಬಂದಿದ್ದೀನಿ. ಬನ್ನಿ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕೋಬೇಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ಏಕೆಂದರೆ ಇರೋದು 3 ನಿಮಿಷ ವಿಡಿಯೋ ಸ್ನೇಹಿತರೆ, ಯಾರೂ ಮಿಸ್ ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿದೆ. ಫುಲ್ ಕೆಳಗಡೆ ಇಳಿದೆಲ್ಲ ನಾನು ವಿಡಿಯೋ ಮಾಡಿದ್ದೀನಿ. ಬನ್ನಿ, ನಿಮಗೆ ಎಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದು ಸ್ಟಾರ್ಟಿಂಗು ಎಂಟ್ರೆನ್ಸ್ ಇದು. ನೋಡಿ, ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಬಂದಿದ್ದೀನಿ. ಇಲ್ಲಿ ಟಿಕೆಟ್ ತೊಗೊತಾ ಇದ್ದೀನಿ. ಟಿಕೆಟ್ ಬಂದು ಒಬ್ಬರಿಗೆ 40 ರೂಪಾಯಿ. ನೋಡಿ, ಟಿಕೆಟು ಸಹ ನಿಮಗೆ ಅದನ್ನು ಸಹ ನಿಮಗೆ ತೋರಿಸ್ತೀನಿ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದ್ದೆ, ಬಟ್ ಲಗೇಜ್ ಎಲ್ಲ ಇತ್ತು. ಅವ್ರ ಲಗೇಜ್ ಎಲ್ಲ ನಾ ಒಳಗಡೆ ಇಡು ಅಂದರು. ಸರ್, ಲಗೇಜ್ ಎಲ್ಲ ಬಿಚ್ಚಿ ಮತ್ತೆ ಕಟ್ಟೋಕ್ಕಾಗೋದಿಲ್ಲ ಸರ್, ಅದಕ್ಕೆ ಅದ್ರ ಮೇಲೆ ಇರಲಿ ಅಂತ ಹೇಳ್ದೆ. ಆಮೇಲೆ ಯಾರಾದರೂ ತೊಗೊಂಡೋದ್ರೆ ನಾವು ಜವಾಬ್ದಾರರಲ್ಲ ಅಂತ ಹೇಳಿದ್ರು. ಪರವಾಗಿಲ್ಲ ಸರ್, ಏನು ಆದರೆ ತಗೊಂಡೋವಂಥದ್ದು ಏನೂ ಇಲ್ಲ, ಏನು ಬೇಕಾದ್ರೂ ತೊಗೊಂಡೋಗ್ಲಿ ಹೇಳು ಅಂತ ಹೇಳ್ಬಿಟ್ಟು ಧೈರ್ಯ ಧೈರ್ಯ ಮಾಡ್ಕೊಂಡು ಅಲ್ಲೇ ಪಾರ್ಕಿಂಗಲ್ಲಿ ಬಿಟ್ಬಿಟ್ಟು ಹೆಲ್ಮೆಟು ಎಲ್ಲ ಬಿಟ್ಬಿಟ್ಟು ಸ್ನೇಹಿತರೆ ಬಂದೆ. ನೋಡಿ, ಟಿಕೆಟ್ ಬಂದು 40 ರೂಪಾಯಿ ಸ್ನೇಹಿತರೆ. ನಾವು ಒಳಗಡೆ ನೀವು ಸಾಯಂಕಾಲ 6 ಗಂಟೆ ತನಕ ಇರ್ಬೋದು. ಇವಾಗ ನೋಡಿ, ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ಇಲ್ಲೆಲ್ಲ ಸೆಕ್ಯೂರಿಟಿ ಚೆಕ್ಕಿಂಗ್ ಇರುತ್ತೆ. ಅವರು ಟಿಕೆಟ್ ನೋಡ್ಬಿಟ್ಟೆ ಒಳಗಡೆ ಬಿಡೋದು. ಇವಾಗ ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ನಾವು ಒಳಗಡೆ ಎಂಟ್ರೆನ್ಸ್ ಆದಾಗ ಫುಲ್ಲು ಪಾರ್ಕು, ಯಾವ ಥರ ಪಾರ್ಕ್ ಇದೆ ಅಂದರೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಪಾರ್ಕು ಎಲ್ಲ ಆಗ್ತಾನೆ ಜಸ್ಟು ನೀರೆಲ್ಲನ ಬಿಟ್ಟಿದ್ರು. ಆ ನೀರು ನೋಡಿ ಯಾವ ರೀತಿಯಲ್ಲಿ ಬಿಟ್ಟಿದ್ರು ಅಂದರೆ ಸ್ನೇಹಿತರೆ, ಅವರು ಓಡಾಡೋಕ್ಕೂ ಸಹ ಆಯ್ತಿರ್ಲಿಲ್ಲ. ನಾವು ಹೋಗೋ ದಾರಿಲೆಲ್ಲ ಫುಲ್ಲು ನೀರು ಬೀಳ್ತಾ ಇತ್ತು. ಆ ರೀತಿಯಲ್ಲಿ ಅವರು ನೀರಿನ ಗಿಡಕ್ಕೆ ನೀರು ಬಿಡ್ತಾಯಿದ್ರು. ನೋಡ್ತಾ ಇರ್ಬೋದು, ಆ ಸುತ್ತಲೂ ತಿರುಗ್ತೈತೆ. ನಾವು ನೋಡ್ಕೊಂಡು ನಾವು ಜಂಪ್ ಮಾಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಫುಲ್ಲು ದೊಡ್ಡ ಪಾರ್ಕು ಸ್ನೇಹಿತರೆ. ನಾವು ಫ್ರೀಯಾಗಿರೋ ಟೈಮಲ್ಲಿ ಬಂದು ಪಾರ್ಕಿನ ಒಳಗಡೆ ಎಲ್ಲ ನಾವು ಟೈಮ್ ಪಾಸ್ ಮಾಡ್ಬೋದು. ಬಟ್ ನಮಗೆ ಟೈಮ್ ಪಾಸ್ ಮಾಡೋಕ್ಕೆ ಟೈಮ್ ಇಲ್ಲ. ನಮ್ಮದು ಏನು ಮೇನ್ ಪ್ಲೇಸ್ ನೋಡಬೇಕು, ಆ ಪ್ಲೇಸ್ ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಏನಿಲ್ಲ ಸ್ನೇಹಿತರೆ, ಜಸ್ಟ್ ಆಗ ಮುಂದೆ ಕಾಣಿಸ್ತೈತಲ್ಲ ಅದೇನೆ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದಾರೆ, ಪೇಜ್ನ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಈ ವಿಡಿಯೋನ ಸಂಪೂರ್ಣವಾಗಿ ನಿಮ್ಮ ಮಾಹಿತಿ ತಿಳಿಸ್ಕೊಡ್ತೀನಿ. ಅದು ನೋಡೋಕೆ ಯಾವ ರೀತಿ ಇದೆ ಅಂತನ. ತುಂಬಾ ಆಳ ಇದೆ ಸ್ನೇಹಿತರೆ ಅದು. ನೀವು 100 ರೂಪಾಯಿ ನೋಟಲ್ಲಿ ನೋಡಿದ್ರಿ ಯಾವ ರೀತಿ ಇತ್ತು ಅಂತನ. ಬನ್ನಿ, ಅದೇ ಥರನೇ ಸೇಮ್ ಇರೋದು. ನೋಡಿ, ಪಾರ್ಕ್ ಮಾತ್ರ ತುಂಬಾ ದೊಡ್ಡದಾಗಿದೆ. ಇವಾಗ ಬನ್ನಿ ನೋಡಿ, ಕಾಣ್ತಿದೆಯಲ್ಲ ಅದೇ ಸ್ನೇಹಿತರೆ. ಬನ್ನಿ ಇವಾಗ ಹೋಗೋಣ. ನೋಡಿ, ಇವಾಗ ಬಂದಿದ್ದೀನಿ ನೋಡಿ, ಇದೇ ಸ್ನೇಹಿತರೆ ಆ 100 ರೂಪಾಯಿ ನೋಟು ಒಳಗಡೆ ಇರ್ತಕ್ಕಂಥ ಪ್ಲೇಸು, ಈ ಪ್ಲೇಸು ಎರಡು ಒಂದೇನೆ. ನೋಡಿ, ಇದು ಗುಜರಾತ್ನಲ್ಲಿ ರಾಣಿ ಕಿ ವಾವ ಅಂತ ಸ್ನೇಹಿತರೆ ಇದ್ರ ಹೆಸರು. ನೋಡಿ ಎಷ್ಟು ಅದ್ಭುತವಾಗಿದೆ ಅಂದರೆ, ಆಗಿನ ಕಾಲದಲ್ಲಿ ನೋಡಿ ಎಷ್ಟು ಆಳ ತೋಡಿ ಈ ಥರ ಕಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟು ಸ್ನೇಹಿತರೆ. ಈಗಿನ ಕಾಲದಲ್ಲಿ ಕಟ್ಟೋಕೆ ಹೋದರೆ ಇನ್ನೊಂದು 10 ವರ್ಷ 20 ವರ್ಷ ಬಿಡೋ ಅಷ್ಟೊತ್ತಿಗೆ ಅದೇ ಬಿದ್ದೋಗಿರುತ್ತೆ. ನೋಡಿ, ಆಗಿನ ಕಾಲದಲ್ಲಿ ಏನು ಕಟ್ಟಿರ್ತಾರೋ ನಾವು ಇವಾಗ ನೋಡ್ಬೋದು. ಈಗಿನ ಕಾಲದ ಕಟ್ಟಿದ್ದು ನಮ್ಮ ಮಕ್ಕಳು ಮೊಮ್ಮಕ್ಕಳು ಖಂಡಿತ ನೋಡಲ್ಲ. 10 ವರ್ಷ ಇಲ್ಲಿ 20 ವರ್ಷಕ್ಕೆ ಅದನ್ನ ಕಿತ್ಕೊಂಡೆ ಒಂದು ಬ್ರಿಡ್ಜ್ ಕಟ್ಟಲಿ, 10 ವರ್ಷಕ್ಕೆ ಬಿದ್ದೋಗಿರುತ್ತೆ. ಆ ರೀತಿಯಲ್ಲಿ ಕಟ್ತಾರೆ ಇವಾಗ. ನೋಡಿ, ಇನ್ನೂ ಸಾವಿರಾರು 500 ವರ್ಷ ಬರುತ್ತೆ ಸ್ನೇಹಿತರೆ ಇದು ಕಟ್ಟಿರೋದು. ಆ ರೀತಿಯಲ್ಲಿ ಕಟ್ಟಿದ್ದಾರೆ. ಇನ್ನೂ ನಮ್ಮ ಮೊಮ್ಮಕ್ಕಳೆಲ್ಲ ಮರಿ ಮಕ್ಕಳೆಲ್ಲ ಬಂದು ನೋಡ್ಬೋದು, ಅಲ್ಲಿ ಗಂಟ ಇರುತ್ತೆ ಇದು. ನೋಡಿದ್ರಲ್ಲ ಪ್ಲೇಸು ಯಾವ ರೀತಿ ಇದೆ ಅಂತನಾ ಸ್ನೇಹಿತರೆ. ಸಮಯ ಬಂದು ಆಲೇ ಒಂದು 2 ಗಂಟೆ ಆಯಿತು, ತುಂಬಾ ಬಿಸಿಲಿತ್ತು. ಮತ್ತು ಇದ್ರ ಲೈವ್ ಸಹ ನಾನು ಮಾಡಿದ್ದೆ ವಿಡಿಯೋ, ತುಂಬ ಜನ ನೋಡಿದ್ದೀರ, ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ತುಂಬ thank you ಸ್ನೇಹಿತರೆ ಎಲ್ಲರಿಗೂ. ಬನ್ನಿ ಕೆಳಗಡೆ ಇಳ್ದೋಗೋಣ. ನೋಡಿ, ತುಂಬಾ ಬಿಸಿಲಿತ್ತು ಸ್ನೇಹಿತರೆ. ಆದರೂ ಸ್ಲಿಪ್ಪರೆಲ್ಲ ಹಾಕೊಂಡು ಹೋಗ್ಬಾರ್ದಾಯಿತ್ತು, ಬಟ್ ಎಲ್ಲ ಸ್ಲಿಪ್ಪರೆಲ್ಲ ಹಾಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಯಾಕೆಂದರೆ ಇಂಥ ಪ್ರಸಿದ್ಧವಾದ ಸ್ಥಳಗಳಿಗೆ ಚಪ್ಪಲಿ ಎಲ್ಲ ಹಾಕೊಂಡು ಬರಬಾರ್ದು, ಬಟ್ ಎಲ್ಲರೂ ಚಪ್ಪಲಿ ಎಲ್ಲ ಹಾಕೊಂಡು ಹೋಗ್ತಾಯಿದ್ರು. ನನಗೆ ಅದೊಂದು ಬೇಜಾರಾಯಿತು. ಬಟ್ ಚಪ್ಪಲಿ ಎಲ್ಲ ನಾ ಬಿಟ್ಬಿಟ್ಟು ಕೆಳಗಡೆ ಇಳಿಬೇಕಾಯ್ತು. ಬಟ್ ಎಲ್ಲ ಚಪ್ಪಲಿ ಹಾಕೊಂಡು ಹೋಗ್ತಾವ್ರೆ. ಯಾಕೆಂದರೆ ಈ ಥರ ಕಟ್ಟೋಕ್ಕೆ ತುಂಬಾ ಕಷ್ಟ. ಈಗಿನ ಕಾಲದಲ್ಲಿ ಕಟ್ತೀನಿ ಅಂತ ಹೋದರೆ ಕೋಟಿ ಕೋಟಿ ದುಡ್ಡು ಒಡೆಯರೇ ಇದ್ದಾರೆ, ಕಟ್ಟೋದಿರಲಿ. ನೋಡಿದ್ರಲ್ಲ ಯಾವ ರೀತಿ ಕಟ್ಟಿದ್ದಾರೆ ಅಂತ. ಎಷ್ಟು ಡೀಪ್ ಹಾಳಾಗಿದೆ ಅಂದರೆ ನೋಡ್ತಾ ಇದ್ರೆ ನಮಗೆ ಭಯ ಆಗೋದು, ಹೆಂಗೆ ಕಟ್ಟಿರು ಇಲ್ಲಿ, ಯಾವ ರೀತಿ ಕಟ್ಟಿರು ಅಂತನ. ನೋಡಿ, ಬನ್ನಿ ಇನ್ನೂ ಡೌನ್ ಇದೆ, ತೋರಿಸ್ತೀನಿ. ಮೆಟ್ಲು ನೋಡಿ ಯಾವ ಥರ ಡಿಸೈನಾಗೆಲ್ಲ ಕಟ್ಟಿದ್ದಾರೆ ಅಂತನ. ತುಂಬಾ ಇಷ್ಟ ಆಯಿತು ಸ್ನೇಹಿತರೆ ಇದು ಪ್ಲೇಸ್ ಮಾತ್ರನ. ಯಾಕೆಂದರೆ ಅದು 100 ರೂಪಾಯಿ ನೋಟ್ ಒಳಗಡೆ ಇತ್ತಲ್ಲ, ಪ್ಲೇಸ್ ನೋಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಬಂದಿದ್ದೆ. ನೋಡಿ, ಸುಮಾರು 800 ಕಿಲೋಮೀಟ್ರು ಬರ್ತಾ 400, ಹೋಗ್ತಾ 400, 800 ಕಿಲೋಮೀಟ್ರ್ ನೋಡೋಕ್ಕೆ ಗುಜರಾತಿಗೆ ಬಂದಿದ್ದೀನಿ ನಾನು. ನೋಡಿ, ಈ ಪ್ಲೇಸ್ ನೋಡಬೇಕು ಅಂತನ. ಸೆಕ್ಯೂರಿಟಿ ಇರುತ್ತೆ, ಯಾಕೆಂದರೆ ಅಲ್ಲಿ ಏನಾದ್ರು ಗಲೀಜು ಮಾಡ್ತಾರೇನೋ ಅಂತ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಇಬ್ಬರು ಮೂವರು ಕೆಳಗಡೆ ಇನ್ನೊಬ್ಬರು ಫುಲ್ಲು ಎಲ್ಲ ಸೆಕ್ಯೂರಿಟಿ ಇರುತ್ತೆ ಇಲ್ಲಿ. ನಾನು ಸೆಕ್ಯೂರಿಟಿ ಕೈಲಿ ಕೊಟ್ಟು ಒಂದೆರಡು ಫೋಟೋ ತೆಗಿಸ್ಕೊಂಡೆ, ಯಾಕೆಂದರೆ ನನ್ನ ಜೊತೆ ಯಾರೂ ಬಂದಿಲ್ವಲ್ಲ, ನಾನು ಸಿಂಗಲ್ ಅಲ್ವಾ ಬಂದಿದ್ದು, ಅದಕ್ಕೇ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇದೆ ಅಂತನ. ಬನ್ನಿ ಇನ್ನೂ ಕೆಳಗಡೆ ಹೋಗ್ಬೋದು ಸ್ನೇಹಿತರೆ. ನೋಡಿ, ಆಗಿನ ಕಾಲದಲ್ಲಿ ಏನು ಕಟ್ಟಿದಾರೋ ಇವಾಗ ನೋಡ್ಬೋದು ನಾವು. ಈಗಿನ ಕಾಲದಲ್ಲಿ ಕಟ್ಟೋರು ಈಗಿನ ಕಾಲದಲ್ಲಿ ಏನಾನ ಕಟ್ಟೋರು ನಮ್ಮ ಮೊಮ್ಮಕ್ಕಳು ಸಹ ನೋಡೋದಿಲ್ಲ, ಅಷ್ಟರೊಳಗಡೆ ಅದೇ ಬಿದ್ದೋಗಿರುತ್ತೆ. ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತಲೇ ತುಂಬಾ ಖುಷಿ ಆಯಿತು. ನೋಡಿ, ಆ ಕಲ್ಲುಗಳು ನೋಡಬೇಕು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಎಲ್ಲ ಕಟ್ಟಿದ್ದಾರೆ ಅಂತನ. ನೋಡಿದ್ರಲ್ಲ ಸ್ನೇಹಿತರೆ, ರಾಣಿ ಕಿ ವಾವ ಅಂತ ಇದು ಹೆಸರು. ತುಂಬಾ ಇಷ್ಟ ಆಯಿತು ಪ್ಲೇಸ್ ಮಾತ್ರನ. ನೀವು ಯಾರಾದರೂ ಗುಜರಾತಿಗೆ ಬಂದರೆ ಖಂಡಿತ ಈ ಪ್ಲೇಸ್ ನೋಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನಾವು ನೋಡ್ತೀವಿ ನೋಟಿನ ಮೇಲೆ ಇರ್ತಕ್ಕಂಥ ಪ್ಲೇಸೆಲ್ಲ ಎಲ್ಲೆಲ್ಲಿ ಬರುತ್ತೆ ಅಂತ ನೋಡಿ ಇದೊಂದು ಚೆಕ್ ಮಾಡಿದೆ, ಇದೊಂದು ಸಿಕ್ತು, ಅದಕ್ಕೆ ಇಲ್ಲಿಗೆ ಬಂದೆ. ನೋಡಿ ಮಂಟಪ ಯಾವ ರೀತಿ ಕಟ್ಟಿದ್ದಾರೆ ಅಂದರೆ ಸ್ನೇಹಿತರೆ, ಅಬ್ಬಾ, ಇಲ್ಲಿ ನಿಂತ್ಕೊಂಡ್ರೆ ಎಷ್ಟೇ ಬಿಸಿಲಿದ್ರೂ ಕೋಲ್ಡು ಸ್ನೇಹಿತರೆ, ಒಳ್ಳೆ AC ಥರ ಫೀಲಿಂಗ್ ಆಯಿತು ನನಗಿಲ್ಲಿ ಹೊರಗಡೆ ಬಂದು ಮಂಟಪದ ಕೆಳಗಡೆ ಬಂದಾಗ. ನೋಡಿ ಯಾವ ರೀತಿ ಕಟ್ಟಿದ್ದಾರೆ ಅಂತನಾ ನೋಡಿದ್ರಲ್ಲ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಯಾಕೆಂದರೆ ನಾನು ತುಂಬ ಕಷ್ಟಪಟ್ಟು ಇಲ್ಲಿ ಈ ಜಾಗಕ್ಕೆ ಬಂದಿದ್ದೀನಿ, 800 ಕಿಲೋಮೀಟ್ರ್ ಬಂದಿದ್ದೀನಿ ಸ್ನೇಹಿತರೆ, ಇದು ನೋಡಬೇಕು ಅಂತನಾ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೀವು ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. Thank you.